ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಿರುತೆರೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನನ್ನ ಚಾನಲ್ನಲ್ಲಿ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ, ಅಂದರೆ ಅದರಲ್ಲಿ ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಎಲ್ಲ ಧಾರಾವಾಹಿಗಳ ಮಾಹಿತಿಗಾಗಿ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ಧಾರಾವಾಹಿಗಳ ಎಲ್ಲ ಮಾಹಿತಿಯನ್ನು ನಾನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹೊಸಬ್ರು ಯಾರಾದರೂ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗಿದ್ರೆ ಸೀತಾರಾಮ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ಫಾಸ್ಟಾಗಿ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಸೀತಾರಾಮ ಸಂಚಿಕೆಯಲ್ಲಿ ಈಗಾಗಲೇ ಅಶೋಕ್ ಮತ್ತು ರಾಮನ ಮೇಲೆ ಕಣ್ಣಿಟ್ಟಿರುವಂಥ ಆರ್ ಪಿ ಅಂದರೆ ರಾಮ್ ಅನ್ನುವ ಹೆಸರಿನಿಂದ ಪರಿಚಯ ಆದಂಥ ಅಂಜಲಿಗೆ ಈಗ ಪ್ರಾಣ ಸಂಕಟಕ್ಕೆ ತಂದಿದ್ದಾನೆ. ನಾನು ನನ್ನ ಫೀಲಿಂಗ್ಸಿಗೆ ನಿನ್ನ ಹತ್ರ ಬೆಲೆನೇ ಇಲ್ವಾ ಅಂಜು, ನಾನು ನಿಮ್ಮ ಅಣ್ಣಂದಿರನ್ನು ಮೀಟ್ ಮಾಡೋದಿಲ್ಲ, ನನಗೆ ಫೋರ್ಸ್ ಮಾಡಬೇಡ ಅಂತಂದು ಅಂಜಲಿಗೆ ಆರ್ ಪಿ ಹೇಳಾಗಿದೆ. ಇನ್ನು ಮುಂದೆ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಅಂಜಲಿ ಸಂಕಷ್ಟಹರ ಚತುರ್ಥಿಯನ್ನು ಮಾಡ್ತಿರ್ತಾಳೆ. ಅದಕ್ಕಾಗಿ ಗರ್ಕೆಯನ್ನು ತರೋದಕ್ಕೆ ಅಂತ ಮನೆಯಿಂದ ಹೊರಗಡೆ ಹೋಗ್ತಿರ್ತಾಳೆ. ಆಗ ಕೋಪ ಬಂದಂಥ ಅಶೋಕ್ ಅಂಜಲಿಯ ಕೈ ಹಿಡ್ಕೊಂಡು, ಇಲ್ಲೇ ಎಲ್ಲೋ ನಿನ್ನ ಫ್ರೆಂಡ್ ಬಂದಿದ್ದಾರೆ, ಹಾಗಾಗಿ ಅವನ್ನ ಕದ್ದು ಮುಚ್ಚಿ ಮೀಟ್ ಮಾಡೋದಕ್ಕೋಸ್ಕರ ಗರ್ಕೆ ತರೋದು ಒಂದು ನೆಪನ, ಎಲ್ಲಿದ್ದಾನೆ ಬಾ ತೋರಿಸು, ಮನೆ ಅಕ್ಕಪಕ್ಕ ಕಾಂಪೌಂಡಲ್ಲಿ ಎಲ್ಲಾದರೂ ಅಡಗಿ ಕುಳಿತುಕೊಂಡಿರ್ತಾನೆ ಅಂತಂದು ಹೇಳಿ ಅಂಜಲಿಯನ್ನು ಬಿಗ್ಗಿಯಾಗಿ ಕೈ ಹಿಡ್ಕೊಂಡು ಅಶೋಕ್ ಹೇಳ್ಕೊಂಡು ಬರ್ತಾರೆ ಮನೆ ಹೊರಗಡೆ. ಆದರೆ ಅಲ್ಲೇ ಕಾಂಪೌಂಡ್ ಪಕ್ಕದಲ್ಲಿ ಆರ್ ಪಿ ಕುಂತಿರ್ತಾರೆ. ಆರ್ ಪಿಯನ್ನು ಅಶೋಕ್ ನೋಡಿದರೆ ಮುಂದೆ ಏನಾಗುತ್ತೆ? ಆರ್ ಪಿಯ ಪ್ರತಿಯೊಂದು ಮುಖವಾಡ, ಪ್ರತಿಯೊಂದು ವಿಷಯವನ್ನು ಸಹ ಅಂಜಲಿಗೆ ಅಶೋಕ್ ಹೇಳಿದರು. ಅಂಜಲಿ ಆರ್ ಪಿ ಮೇಲಿನ ಪ್ರೀತಿಯನ್ನು ಬಿಟ್ಟು ಅಶೋಕ್ನ ಮಾತು ನಂಬ್ತಾಳ ಅಥವಾ ಆರ್ ಪಿಯನ್ನು ನಂಬ್ತಾಳ? ಮುಂದೆ ಏನಾಗುತ್ತೆ? ಇವರಿಬ್ಬರ ಮಧ್ಯದಲ್ಲಿ ಅಂಜಲಿಯ ಜೀವನ ಎಲ್ಲಿವರೆಗೂ ತಲುಪುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಯಾಕಂತಂದರೆ ಆರ್ ಪಿ ತುಂಬಾ ಕೆಟ್ಟ ಮನಸ್ಥಿತಿ ಉಳ್ಳುವಂಥ ಒಬ್ಬ ಮನುಷ್ಯ ಆಗಿರ್ತಾನೆ. ಅವನಿಗೆ ತನ್ನ ಸೇಡು ಮತ್ತು ಅಹಂಕಾರ ಅಷ್ಟೇ ಮುಖ್ಯ ಆಗುತ್ತೆ. ಬೇರೆ ಯಾವ ಹೆಣ್ಮಕ್ಳ ಜೀವನವೂ ಸಹ ಅವನಿಗೆ ಅರ್ಥಕ್ಕೆ ಬರೋದಿಲ್ಲ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿರುವಂಥ ವಿಷಯ. ಯಾಕಂತಂದರೆ ಹಿಂದಿನ ಸಂಚಿಕೆಗಳಲ್ಲಿ ಸೀತಾಗೆ ಸುಳ್ಳು ಹೇಳಿ ಮದುವೆ ಮಾಡ್ಕೊಳ್ಳೋಕೆ ಹೊರಟಿದ್ದಂಥ ಆರ್ ಪಿಯ ಒಂದು ಕೋಪಕ್ಕೆ ಅಶೋಕ್ ಮತ್ತು ರಾಮ್ ಗುರಿಯಾಗಿದ್ದಾರೆ. ಹಾಗಾಗಿ ಈಗ ಅಂಜಲಿ ಅವ್ರ ತಂಗಿ ಅಂತ ಗೊತ್ತಾದ ಮೇಲೆ ಪ್ರೀತಿ ನಾಟಕ ಆಡೋ ಒಂದು ನೆಪವನ್ನು ಅಂಜಲಿ ಮುಂದೆ ಮಾಡಿದ್ದಾರೆ. ಅಂಜಲಿಗೆ ಪಾಪ ಅದೆಲ್ಲ ಗೊತ್ತಿಲ್ಲ. ಹಾಗಾಗಿ ಆರ್ ಪಿಯನ್ನು ನಂಬಿ ಅವನನ್ನು ಪ್ರೀತಿಸ್ತಾ ಇದ್ದಾಳೆ. ಆದರೆ ಆರ್ ಪಿ ಮಾತ್ರ ಪ್ರೀತಿ ಅನ್ನೋ ಒಂದು ಹೆಸರಲ್ಲಿ ಅಂಜಲಿ ಜೀವನದ ಜೊತೆ ಆಟ ಆಡ್ತಿದ್ದಾನೆ. ಇದೆಲ್ಲವನ್ನು ಅಂಜಲಿಗೆ ರಾಮ್ ಮತ್ತು ಅಶೋಕ್ ಹೇಳ್ತಾರ? ಮತ್ತು ಪ್ರಿಯಾ ಏನಾದರೂ ಒಂದು ವೇಳೆ ಅಂಜಲಿ ಮೊಬೈಲಲ್ಲಿ ಆರ್ ಪಿಯ ಫೋಟೋವನ್ನು ನೋಡಿ ಎಲ್ಲ ಸತ್ಯವನ್ನು ಅಂಜಲಿಗೆ ಹೇಳಿದರೆ ಆರ್ ಪಿಯ ಮುಖವಾಡ ಅಂಜಲಿಯ ಮುಂದೆ ಕಳಚಿ ಬೀಳುತ್ತಾ? ಇದೆಲ್ಲವನ್ನು ನಾನು ಮುಂದಿನ ಒಂದು ಎಲ್ಲವನ್ನ ಎಪಿಸೋಡ್ಗಳಲ್ಲಿ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಆ ಎಲ್ಲ ಮಾಹಿತಿ ನೀವು ತಿಳ್ಕೊಳ್ಬೇಕಂದ್ರೆ ನೀವು ಮಾಡಬೇಕಾಗಿದ್ದಿಷ್ಟೇ, ನನ್ನ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಬೇಕು.